ಕೊಡೋದು ಅಂತ ಒಂದೊಂದ್ಸರಿ ತಲೆನೋವು ಆಗ್ಬಿಡುತ್ತೆ. ಇವಾಗ ಹೆಂಗೋ ಸದ್ಯಕ್ಕೆ ಮಲಗಿದ್ದಾಳೆ, ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಯಾವಾಗ ಹೇಳ್ತಾಳೆ ಅಂತ ಗೊತ್ತಿಲ್ಲ. ಅದರಲ್ಲಿ ಈ ಮಧ್ಯೆ ಸೌಂಡ್ಗಳು ಬೇರೆ.
ಒಬ್ಬೊಬ್ರು ಫ್ಯಾನ್ ಫಿಕ್ಸ್ ಮಾಡ್ಬಿಟ್ಟವ್ರೆ, ಇನ್ನು ಒಬ್ಬೊಬ್ರು ಉಸಿರಾಡಕ್ಕಾಗಲ್ಲ.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. But Viva is okay ನಾವು, ಬಟ್ not cure ಆಗಿಲ್ಲ ನೋಡಿ. ವಾಯ್ಸು ಗೊರ್ಗೊರ, ಅವಳು ಉಸಿರಾಡುವಾಗ ಸ್ವಲ್ಪ ಹಿಂಗೆ ಇದು ಮಾಡ್ತಾಳೆ, ಜೋರಾಗಿ ಉಸಿರಾಡ್ತಾಳೆ, ಭಯ ಆಗುತ್ತೆ. ಬಟ್ ಓಕೆ, ಒಂದು 80% ಅನ್ನೋ ಥರ ಇದ್ದಾಳೆ. ಔಷಧಿನ ಇನ್ನೂ ಕಂಟಿನ್ಯೂ ಮಾಡ್ತಿದ್ದೀನಿ. 7 ಡೇಸ್ ಕೊಡಬೇಕಂತ ಹೇಳಿದ್ದಾರೆ. ಸರಿ ಅಂತ ಹೇಳ್ಬಿಟ್ಟು ಅಮ್ಮವರೆಲ್ಲ ಇವತ್ತು ಹೋಗಬೇಕು ಅಂತ ಹೇಳ್ತಿದ್ದಾರೆ. ಬೆಳಗ್ಗೆನೇ ಇಲ್ಲೇ ಮಲಗಿದ್ವಿ, ಎದ್ದಿದ್ದೆಲ್ಲ ಲೇಟ್ ಆಗಿತ್ತು, ರಜೆ ಬೇರೆ ಇತ್ತಲ್ವ ಸಂಡೇ, ಹಾಗಾಗಿ ಇದು ಕೂಡ ಮಲ್ಕೊಂಡಿತ್ತು. ಅದ್ರ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲಗಿದ್ದೆ. ಸೊ ಬೆಳಗ್ಗೆ ಬೇಗ ಎಚ್ಚರ ಆಗಿಬಿಡುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ಸೊ ಏನೇನು ಮಾಡಿದೆ ಮತ್ತು ಇವಳಿಗೆ ಕೃಷ್ಣ ಡ್ರೆಸ್ಸು ಮತ್ತು ರಾಧೆ ಡ್ರೆಸ್ ಎಲ್ಲ ತಂದಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಮತ್ತು ನಾನು ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವೀಳ್ಯದೆಲೆ ನೀರನ್ನ ಕುಡಿತಾ ಇದ್ದೀನಿ. ಸೊ ಫುಲ್ ವ್ಲಾಗ್ನ ನೋಡಿ, ನಿಮಗೂ ಏನಾದರೂ ಯೂಸ್ಫುಲ್ ಟಿಪ್ಸ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Without further delay, let get start. Come, ವೀಳ್ಯದೆಲೆ ನೀರನ್ನ ಕುಡಿತಾ ಇದ್ದೀನಿ, ಹಾಕ್ಕೊಂಡಿದ್ದೀನಿ. ಅದು ಇದು ಕೆಲಸ ಅಂತೇಳಿ 3 ಸರಿ ಬಿಸಿ ಮಾಡ್ಕೊಂಡು ಮೂರನೇ ಸರಿ ಕುಡಿದೆ. ಅದಾದಮೇಲೆ ಪೂರಿ ಮಾಡಿದೆ ತಿಂಡಿ, ಪೂರಿ ಕಾಬೂಲ್ ಪಲ್ಯನ ಮಾಡಿದೆ. ಇದನ್ನು ರೆಸಿಪಿನ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ನೆಕ್ಸ್ಟ್ ಟೈಮ್ ಸಿಕ್ಕಾಗ. ಬಟ್ ಈಗ ಶೇರ್ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಸುಮ್ಮನೆ ಅದೇ. ಅಮ್ಮವರು ಕೂಡ ಹೊರಟರು, ಜೀವನ ಅಮ್ಮ.
ಅದೇನಾ 0727 ಗಾಡಿ ನಂಬರ್ ನೋಡು, ಅಲ್ಲೇನೋ ನಿಂತಿದೆ. ನಿನ್ನ ಮನೆ ಮನೆ ಈ ಕಡೆ ಬಾ. ಮತ್ತೇನಮ್ಮ, ಬೈ ಬೈ ಬಾಬಿ.
ನೋಡು ಆಟೋ ಕಾರ್.
ಈಗ ಬಂದಿರೋದೇ ಈ ಥರ, ಆ ಥರದ ಆಟೋ ಇಲ್ಲ ಜಾಸ್ತಿ.
ಚೆನ್ನಾಗಿರುತ್ತೆ, ಗಾಳಿ ಇರಲ್ಲ.
ಒಬ್ಬೊಬ್ರು ಫ್ಯಾನ್ ಫಿಕ್ಸ್ ಮಾಡ್ಬಿಟ್ಟವ್ರೆ, ಇನ್ನು ಒಬ್ಬೊಬ್ರು ಉಸಿರಾಡಕ್ಕಾಗಲ್ಲ.
ಕೊಡ್ತೀನಿ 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 ನಡೀರಿ ಬನ್ನಿ.
ಐ ಬರ ಇಲ್ಲಿ.
ಬನ್ನಿ, ಅಲ್ಲಿ ಅಲ್ಲಿ ಎತ್ಕೋತೀನಿ.
ಬಾಪುಟಿ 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 ಪುಟಿ ಬಾರಾ. ಹಾಂ ಬರ್ತೀರಾ? ನೋಡೋಣ, ಯಾವತ್ತಾರು ಮಾಡಂಗಿದ್ರೆ ಹೇಳ್ತೀನಿ. ಈಗ ಅವ್ರಿಗೆ ಫೋನ್ ಮಾಡಿ.
ಕೂತ್ಕೊಂಡು ಬಾ ನಾವು.
Bye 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 Jeevana. How are you feeling Babbu? Okay okay. ಇನ್ನೂ ಫೀಲಿಂಗು not good, ಇನ್ನೂ ಕಮ್ಮಿ ಆಗಿಲ್ಲ ಬಂಗಾರಿ. ಅಯ್ಯೋ, ಅಮ್ಮಮ್ಮ ಮಾಡ್ದ? ಅಮ್ಮಮ್ಮ ಮಾಡ್ದ್ಯಾ? ಅಮ್ಮಮ್ಮ ಮಾಡಿದ್ಯಾ? ಯಾವಾಗ ಮಾಡಿದೆ? ಅಪ್ಪ ಒಂದು ಪುತ್ತ ಕೊಡು. ಅಮ್ಮ ನೋವಾಗುತ್ತೆ ಚಿನ್ನಿಮ್ಮ. ಅಮ್ಮೋ ಪ್ಲೀಸ್, ಪೆಟ್ಟಾಗತ್ತೆ ಕಣೆ. ಪೆಟ್ಟಾಗುತ್ತೆ ಅಂದರೂ ಮಾಡ್ತೀಯಾ ನೀನು? ನಂಗೆ ಪೆಟ್ಟಾಗುತ್ತೆ ಅಂದರೂ ಮಾಡ್ತೀಯಾ? No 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 no, ಗುಡ್ಗಲಲ್ಲ ನೀನು. ಅಪ್ಪ ದೇವಾ, ಯಾಕೆ ತಾಯಿ ಮಾತಾಯಿ.
ಹಲೋ ಫ್ರೆಂಡ್ಸ್, ಅಮ್ಮ ಕಳಲೆ ತಂದಿದ್ರು ಊರಿಂದ. ಕಳಲೆ ಅಂದರೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಕೊಚ್ಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ರು. Because ಇಲ್ಲಿ ನನಗೂ ಗೊತ್ತಾಗಲ್ಲ, ಮಾಡ್ಕೊಂಬಂದರೆ ಹಿಂಗೆ ಮಾಡ್ಕೊಂಬರ್ತಾರೆ, ದಪ್ಪನೂ ತರ್ತಾರೆ ಒಂದೊಂದು ಸರಿ, ಅವ್ರಿಗೆ ಟೈಮ್ ಇದ್ದರೆ ಇಲ್ಲಿ ಇದು ಮಾಡೋಕ್ಕೆ. ಸೊ ಹಬ್ಬಕ್ಕೆ ಬಂದಿದ್ರಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ತೊಗೊಂಬಂದಿದ್ರು. ಅಂದರೆ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ಕೆಲಸ ಇರುತ್ತೆ ಇಲ್ಲೆಲ್ಲ ಅಂಥೇಳಿ. ಸೊ ಅದಕ್ಕೆ ಲೇಟ್ ಆಗಿದ್ದು ಅವ್ರು ಬರೋದು. ಸೊ ಇದನ್ನು ಮೊದಲು ಒಂದು 3 ವಿಷಲ್ ಕುಕ್ ಮಾಡ್ಕೋಬೇಕಾಗತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ತೀನಿ. ನಾನು ಇದಕ್ಕೆ ಮಸಾಲ ಹಾಕಿ ಮಾಡ್ತಿರೋದ್ರಿಂದ ಮಸಾಲೆಗೆ ಏನೇನು ಹಾಕ್ತೀನಿ ಅನ್ನೋದನ್ನು ಹೇಳ್ತಿದ್ದೀನಿ. ಮೊದಲು ಕಾಯಿ ಕಟ್ ಮಾಡ್ಕೊಂಡಿದ್ದೆ, ಗ್ರೇಟ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಮೊದಲು ಕಾಯಿನ ರುಬ್ಕೋತೀನಿ. ರುಬ್ಕೊಂಡಾದಮೇಲೆ ಅದಕ್ಕೆ ಟೊಮೆಟೊ, ಆನಿಯನ್ನು, ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಅದಾದ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ ಮತ್ತು ಕೊರಿಯಂಡರ್ ಪೌಡರ್ನ ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೋತೀನಿ. ಸೊ ಯಾಕೆಂದರೆ ನಾನು ನನ್ನ ಚಾನಲಲ್ಲಿ ಮಸಾಲೆ ಹಾಕಿ ಮಾಡಿರೋ ಸಾಂಬಾರುಗಳು ತುಂಬ ಕಡಿಮೆ. ಸೊ ಹಾಗಾಗಿ ಅದು ಮಾಡುವಾಗೆಲ್ಲ ನಾನು ಏನು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಮನೆಯಲ್ಲೇ ಮಾಡಿರ್ತಕ್ಕಂಥ ಮಸಾಲೆ ಪೌಡರ್ಗಳಿದೆಲ್ಲ. ಸೊ ಅದಾದಮೇಲೆ ಕ್ಲೀನಾಗಿ ಇದನ್ನು ಗ್ರೈಂಡ್ ಮಾಡಿಕೊಂಡು ಒಬ್ಬೊಬ್ಬರು 9, ಮೊನ್ನೆ ಯಾವುದೋ ವೀಡಿಯೋದಲ್ಲಿ ಹಿಂಗೆ ನೋಡ್ತಿದ್ದೆ, 9 ತರಕಾರಿಗಳನ್ನ ಹಾಕಿ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಅದೇ ಹೇಳ್ತೀವಲ್ಲ. ಸೊ ಇದು ಇವಾಗ ಕುಕ್ಕಾಗಿದೆ, ಅದನ್ನು ಗ್ರೈಂಡ್ ಮಾಡ್ಕೊಂಡಾದಮೇಲೆ ಕುಕ್ಕಾಗಿರೋದನ್ನು ಕ್ಲೀನಾಗಿ ನೀರು ಹಿಂಡ್ಬಿಟ್ಟು ನೀರನ್ನ ತೆಗೆದು ಬೇರೆ ನೀರು ಹಾಕಬೇಕಾಗತ್ತೆ. ಅದೇ ನೀರಿಂದ ಇದು ಮಾಡಬಾರ್ದು, ಅದನ್ನು ಕ್ಲೀನಾಗಿ ಹಿಂಡ್ಕೋಬೇಕಾಗತ್ತೆ ಕಳಲೆನ. ಅದಾದಮೇಲೆ ನಾವು ಇದಕ್ಕೆ ಹಲಸಿನ ಬೀಜನೂ ಕೂಡ, ಹಲಸಿನ ಹಣ್ಣು ತಿಂದಮೇಲೆ ಬೀಜ ಎಸಿತಾರಲ್ಲ ಅದನ್ನು ಕೂಡ ಯೂಸ್ ಮಾಡ್ತೀವಿ. ನಾನು ಇವತ್ತಿಲ್ಲಿ ಕಡಲೆಕಾಳನ್ನ ನೆನೆಸಿದ್ದೆ. ಕಡಲೆಕಾಳನ್ನ ಜಾಸ್ತಿ ಹಾಕ್ತೀವಿ ಆ್ಯಕ್ಚುಲಿ, ಕಾಳು ಯಾವುದಾದ್ರೂ ಹಾಕ್ಬೋದು, ಬಟ್ ಕಡಲೆಕಾಳು ಇದಕ್ಕೆ ಕಾಂಬಿನೇಷನ್ನು ನಮ್ಮ ಕಡೆ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಕಡಲೆಕಾಳನ್ನ ನೆನೆಸಿದೆ. ಅದಾದಮೇಲೆ ನಾರ್ಮಲಾಗಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಮಸಾಲೆನ ಫ್ರೈ ಮಾಡ್ಕೊತೀನಿ. ಮಸಾಲೆ ಇಲ್ಲಾಂದರೆ ಹಸಿ ಹಸಿ ಹಾಗೆ ಸ್ಮೆಲ್ ಬರುತ್ತೆ ಅಂತ ಹೇಳಿ. ಸೊ ಮಸಾಲೆ ಫ್ರೈ ಮಾಡ್ಕೊಂಡಾದಮೇಲೆ ಕಾಳನ್ನ ಕುಕ್ ಮಾಡೋಕೆ ಕಾಳನ್ನ ಫ್ರೈ ಮಾಡ್ಕೋತೀನಿ, ಕುಕ್ ಮಾಡೋದಕ್ಕೆಲ್ಲ. ಫ್ರೈ ಮಾಡಿಕೊಂಡ್ರೆ, ಯಾಕೆಂದರೆ ಕಳಲೆ ಸ್ವಲ್ಪ ಮುಂಚೆನೇ ಕುಕ್ ಆಗಿರೋದ್ರಿಂದ ಈ ಕಾಳುಗಳು ಹಾಗೆ ಉಳ್ಕೊಂಬಿಡುತ್ತಲ್ವ, ಅದನ್ನು ಸ್ವಲ್ಪ ಮಸಾಲೆಯಲ್ಲಿ ಮಿಕ್ಸ್ ಮಾಡಿ 1-2 ಮಿನಿಟ್ಸ್ ಅಷ್ಟು ಲೋ ಫ್ಲೇಮಲ್ಲಿ ಹಂಗೆ ಮಸಾಲೆ ಎಲ್ಲ ಮಿಕ್ಸ್ ಆಗೋಕ್ಕೆ ಉಪ್ಪೆಲ್ಲ ಹಾಕ್ಬಿಟ್ಟಿರ್ತೀನಿ. ಅದಾದಮೇಲೆ ಕಳಲೆನ ಹಾಕ್ತೀನಿ. ನೀವು ಇದಕ್ಕೆ ದಾಲು, ಬೇಳೆ ಏನಾದರೂ ಕೂಡ ಹಾಕ್ಕೋಬೋದು ಗಟ್ಟಿ ಬೇಕಂದರೆ. ಸೊ ನಾನಿಲ್ಲಿ ಮಸಾಲೆ ಮತ್ತು ಇದನ್ನು ಹಾಕಿ ಮತ್ತೆ ಒಂದು 3 ವಿಷಲ್ ಮಾಡ್ಕೋತೀನಿ. ಇದು ರೊಟ್ಟಿಗೆ, ನಮ್ಮ ಕಡೆ ರೊಟ್ಟಿ ಜಾಸ್ತಿ ಬಳಸ್ತಾರೆ, ಅನ್ನಕ್ಕೂ ಕೂಡ ಊಟ ಮಾಡ್ತಾರೆ. ಹೇಗಿದೆ ನೋಡೋಣ ಬನ್ನಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಸೆಮಿ ಗ್ರೇವಿ ಥರ ಮಾಡಿದ್ನಲ್ವ, ಸೊ ಈ ಕಡೆ ಚಪಾತಿ ರೊಟ್ಟಿಗೋ ಇಲ್ಲ ರೈಸ್ಗೋ ಏನಕ್ಕಾದ್ರೂ ಹಾಕ್ಕೊಳ್ಳೋಕ್ಕೆ ಅಂತೇಳಿ. ಸೊ ನಾನು ಇದಕ್ಕೆ ಈವ್ನಿಂಗ್ ಸ್ವಲ್ಪ ಮಧ್ಯಾಹ್ನ ಎಲ್ಲ ಕರೆಂಟ್ ಹೋಗಿತ್ತು, ಅರ್ಧಂಬರ್ಧ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಕರೆಕ್ಟಾಗಿ ಇದು ಮಾಡೋಕ್ಕಾಗಿರಲಿಲ್ಲ. ಇದ್ರ ಕಾಂಬಿನೇಷನ್ಗೆ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ ಈವ್ನಿಂಗು. ಇವಳ ಕತೆ ನೋಡಿ ಇಲ್ಲಿ. ಅವರಪ್ಪ ಇವತ್ತು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದಾರೆ. ಸೊ ಅವಳು ಹೋಗಿ ಎಲ್ಲ ಎಳಿತಾಳೆ ಅಂತೇಳಿ ಡೋರ್ನ ಒಳಗಡೆಯಿಂದ ಲಾಕ್ ಮಾಡ್ಕೊಂಡಿದ್ದಾರೆ. ಇವಳು ಹೋಗಿ ಹೋಗಿ ಪಪ್ಪ ಪಪ್ಪ ಅಂತಿದ್ದಾಳೆ. ಅವ್ರು ಹೆಡ್ಫೋನ್ ಎಲ್ಲ ಹಾಕ್ಕೊಂಡಿರ್ತಾರೆ, ಏನೂ ಕೇಳಿಸ್ತಾ ಇರಲ್ಲ. ಸೊ ಇವಳು ಮಾಡೋದನ್ನು ಬಿಡ್ತಾ ಇಲ್ಲ. ನಾನು ಹೇಳ್ದಂಗೆ ಮಾಡ್ತಿಲ್ಲ, ಅವಳೇ ಮೊದಲೇ ಮಾಡ್ತಿದ್ದೆ, ಅವಾಗ ವಿಡಿಯೋ ಕ್ಯಾಪ್ಚರ್ ಮಾಡಿರಲಿಲ್ಲ.
ಪಪ್ಪ ಪಪ್ಪ ಹೆಂಗೆ ಕರೆಯೋದು? ಚಿನ್ನಿ ಚಿನ್ನಿಮ್ಮ ಹೆಂಗೆ ಕರೆಯೋದು? ಪಪ್ಪ ಕರಿ, ಪಪ್ಪ ಪಪ್ಪ ಇಲ್ಲಿ ಕೇಳು, ಪಪ್ಪ ಕರಿ, ಕರೆದ್ರೆ ಬರುತ್ತೆ. ಪಪ್ಪಾನು ಪಪ್ಪ ಬಾನು ಪಪ್ಪ ಬಾನು ಪಪ್ಪ ಕರಿ, ಪಪ್ಪ ಪಪ್ಪ ಅನ್ನು, ಪಪ್ಪ ಬಾ. ಅಲ್ಲಿ ಕರಿ, ಬಾಗ್ಲ ತಟ್ಟು ಬರುತ್ತೆ. ಪಪ್ಪ ಅನ್ನು, ಕರಿಬೇಕು ಬರುತ್ತೆ. ಬರಲಿಲ್ವ ಆಗಲೇ ಕರೆದಾಗ? ಅಲ್ಲೇ ಕೂಚು, ಅಲ್ಲೇ ಕೂಚು, ಕರಿ ಪಪ್ಪ ಪಪ್ಪ ಅನ್ನು, ಪಪ್ಪ ಅನ್ನು, ಪಪ್ಪ ಅನ್ನು, ಪಪ್ಪ ಬಾ, ಪಪ್ಪ ಬಾನು, ಬಾ ಪಪ್ಪ. ಅಯ್ಯೋ ಬರಲಿಲ್ವ ಆಗಲೇ ಕರೆದ್ರೆ? ಅಪ್ಪಪ್ಪ ಕೆಲಸ ಮಾಡ್ತೈತೆ ಆಯಿತಾ, ಆಮೇಲೆ ಬರುತ್ತೆ ಆಯಿತಾ. ಕೆಲಸ ಮಾಡ್ತಿದ್ದೆ ಅಲ್ಲಿ. ಹ್ಞೂ ಮಮ್ಮಮ್ಮ ಅದೇನು ಹೇಳ್ತೀವಿ ಎಲ್ಲದಕ್ಕೂ ಮಮ್ಮಮ್ಮ. ಇಲ್ಲಿ ಮಮ್ಮ ಮಮ್ಮ ಮಾಡ್ತಿದ್ದೀನಿ ಅಲ್ಲಿ, ತಿನ್ನೋಣ. ನಮ್ಮ ಕಡೆ ಇದನ್ನೆಲ್ಲ ಅಕ್ಕಿ ರೊಟ್ಟಿಗೆ ಮಾಡ್ತಾರೆ ಜಾಸ್ತಿ. ಸೊ ಅವ್ರವ್ರ ಕಡೆ ಹೇಗಿರುತ್ತೆ ಅದನ್ನು ಮಾಡ್ತಾರೆ. ನಾನು ಅಕ್ಕಿ ರೊಟ್ಟಿನ ಮಾಡೋಣ ಅಂತೇಳಿ ಎಲ್ಲ ಮಾಡಿ ಇಟ್ಕೋತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಒಂದೇ ಟೈಮಿಗೆ ಊಟ ಮಾಡ್ಕೊಂಬಿಡೋಣ ಅಂಥೇಳಿ. ಸೊ ರೇವಂತ್ ಬರೋದನ್ನು ವೆಯ್ಟ್ ಮಾಡ್ತಿದ್ದೀನಿ. ಅವನು 8:30 ಆಗುತ್ತೆ. ಇಬ್ಬರೂ ಒಂದೇ ಟೈಮಿಗೆ ಬಂದುಬಿಡ್ತಾರೆ.
ಇವತ್ತು ಸ್ವಲ್ಪ ಅವ್ರು ಬೇಗ ಆಫೀಸಿಗೆ ಹೋಗದೆ ಮನೇಲೇ ಇರೋದ್ರಿಂದ ಅವನಿಗೋಸ್ಕರ ವೆಯ್ಟಿಂಗ್ ಮಾಡ್ತಿದ್ದೀವಿ. ಸೊ ರೊಟ್ಟಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಮ್ಗೇನಾರು ಸಿಕ್ತಾಗ ಆ್ಯಕ್ಚುಲಿ ಬನಶಂಕರಿ ಇದೆಯಲ್ವ ದೇವಸ್ಥಾನ, ದೇವಸ್ಥಾನದ ಹತ್ರ ಈ ಟೈಮಲ್ಲಿ ಹಾಕ್ಕೊಂಡಿರ್ತಾರೆ. ಅದು ಸೀಸನ್ ಯಾವಾಗಿರುತ್ತೆ ಅವಾಗ. ಬಟ್ ನಾನು ಒಂದು ಸರಿ ನೋಡಿದ್ದೆ, ತೊಗೊಂಬಂದೆಲ್ಲ ಕ್ಲೀನ್ ಮಾಡೋಕ್ಕೆ ಬರಲ್ಲ, ಅದು ಕ್ಲೀನಾಗಿ ಮಾಡಿಲ್ಲ ಅಂದರೆ ಕಹಿ ಎಲ್ಲ ಬರುತ್ತೆ, ಗಟ್ಟಿ ಇದ್ದರೆ ಕುಕ್ ಆಗಲ್ಲ ಅಂತೇಳಿ ಒಂದಿನನೂ ತಂದಿರಲಿಲ್ಲ. ಸೊ ನಮ್ಮ ಮಮ್ಮಿನೂ ತೊಗೊಂಬರ್ತಾರಲ್ಲ ಈ ಟೈಮಲ್ಲಿ, ಉಪ್ಪಿನಕಾಯಿ ಹಾಕ್ತಾರೆ, ಪಲ್ಯ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಆ್ಯಂಡ್ ಪಲಾವ್ ಥರ ಎಲ್ಲ ಏನೇನೋ ಮಾಡ್ತಾರೆ ಇದ್ರಲ್ಲಿ ತುಂಬ ವೆರೈಟೀಸ್ನ. ನಾನಂತೂ ರೊಟ್ಟಿಗೆ ಮಾಡಿದ್ದೆ.
ಏನು ಹುಲಿ ಮರಿ?
ಏಯ್ ಏನು ಅವ್ರವನು ಬೈದಂಗೆ ಆಗ್ಬೇಕು, ಅವಳನ್ನು ಬೈದಂಗೆ ಆಗ್ಬೇಕು ಅಂತ ನಾನು ನೋಡ್ತಾ ಇದ್ದೀನಿ ಸಾಯಂಕಾಲದಿಂದ.
ಹುಲಿ ಅಂದರೆ ಬೈದಂಗ.
ಆಮೇಲೆ ಹಂಗೆ ನೋಡ್ತಾ ಇರಿ, ಅವ್ನು ಹೆಂಗೆ ಹೇಳ್ಕೊಡ್ತಾನೆ ಫೋಟೋ ತೆಗಿಯೋಕ್ಕೆಲ್ಲ ಹಂಗೆ ಪೋಸ್ ಕೊಡ್ತಿರ್ತಾಳೆ ಇವಳು.
ಹ್ಞೂ.
ಮೊನ್ನೆ ಟಂಗ್ ಹೊರ್ಗಾಕಿ, ಹ್ಞೂ, ನಲ್ಗೆ ಹೊರ್ಗಾಕಿ, ಹೊರಗಾಕಿ ಇಲ್ಲಿ.
ಅಮ್ಮ ನಾಲ್ಗೆ ಹೆಂಗೆ ಹೊರ್ಗಾಕಚ್ಚಿನಿ ಹಂಗ? ಏ ಅಮ್ಮ, ನೀನು ಬಲೆ ಇದೆಯಾ ನೀನು? ಕೈ ಕೊಟ್ರೆ ಅಷ್ಟನೇ ನುಂಗ್ಬಿಡ್ತೀಯಾ. ಬರಲ್ ಕೊಟ್ರೆ ನೋಡಲಿ ನೋಡಲಿ.
ಮೂತಿ ಮೂಗಲ್ಲಾಡ್ಸಿ, ಮೂಗಲ್ಲಾಡ್ಸಿ, ಅಲ್ಲಾಡ್ಸಿ, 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 ಅಲ್ಲಾಡ್ಸಿ.
ನಿಮ್ಮ ಅಣ್ಣ.
ಕೊಂಬು ಕೊಂಬು ಇವಾಗ ಕೊಂಬು.
ಏಯ್ ಅಮ್ಮ ಬೇಬೋ ಬೇಬ್.
ಇವಳಿಗೆ ಅವನನ್ನು ಕಂಡ್ರೆ ಅದು ಎಷ್ಟು ಇಷ್ಟನೋ ಏನೋ ಗೊತ್ತಿಲ್ಲ. ಮನೇಲಿದ್ದಾಗಲೂ ಏನಾದ್ರು ಕರೆದ್ರೆ ಅಲ್ಲಿ ಇಲ್ಲಿ ನೋಡ್ತಾಳೆ, ರೂಮ್ ನೋಡ್ತಾಳೆ, ಅಡುಗೆ ಮನೆ ಕಡೆ ನೋಡ್ತಾಳೆ, ಆಚೆ ನೋಡ್ತಾಳೆ ಬರ್ತಾನೆ ಅಂತ. ಅವ್ನು ಏನು ಹೇಳ್ಕೊಡ್ತೆ ಅದನ್ನು ಬೇಗ ಕ್ಯಾಚ್ ಮಾಡ್ತಾಳೆ ಇವಳು. ಏನಾದರೂ ಹೇಳ್ಕೊಟ್ರೆ ಕಲಿಯೋವಂಥದ್ದನ್ನು ಅದನ್ನೆಲ್ಲ. ಮಕ್ಕಳು ಬಾಂಡಿಂಗ್ ಹೆಂಗಿರುತ್ತೆ ಅಲ್ವಾ, ಎಷ್ಟೇ ವರ್ಷ ಆಗಲಿ ಏನೇ ಆಗಲಿ ಹೀಗೆ ಇದ್ದರೆ ಸಾಕು, ಮಕ್ಕಳು ಯಾವಾಗಲೂ ನಗ್ನಗ್ತಾ ಖುಷಿಯಾಗಿ ಅನ್ನೋದೇ ನನ್ನ ಆಸೆ ಇದೆ ಅಂತ ಹೇಳಿದ್ನಲ್ವಾ. ಕೃಷ್ಣ ಡ್ರೆಸ್ಸು ಮತ್ತು ರಾಧೆ ಡ್ರೆಸ್ನ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಇದನ್ನು ನಾನು ಆನ್ಲೈನಿಂದ ಆರ್ಡರ್ ಮಾಡಿದ್ದು. ನಿಮಗೂ ಏನಾದರೂ ಲಿಂಕ್ನ, ನಿಮಗೆ ಅಂತಲ್ಲ, ಲಿಂಕ್ನ ಶೇರ್ ಮಾಡಿರ್ತೀನಿ. ಡೇ ಟೈಮು ಗಾಡಿಗಳ ಸೌಂಡು, ನೈಟು 12 ಗಂಟೆ ಆದರೂ ನನ್ನ ಮಗಳು ಮಲಗಲ್ಲ. ಹೆಂಗಪ್ಪ ವಾಯ್ಸ್ ಕೊಡೋದು ಅಂತ ಒಂದೊಂದು ಸರಿ ತಲೆನೋವು ಆಗ್ಬಿಡುತ್ತೆ. ಇವಾಗ ಹೆಂಗೋ ಸದ್ಯಕ್ಕೆ ಮಲಗಿದ್ದಾಳೆ, ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ, ಯಾವಾಗ ಹೇಳ್ತಾಳೆ ಅಂತ ಗೊತ್ತಿಲ್ಲ. ಅದರಲ್ಲಿ ಈ ಮಧ್ಯೆ ಸೌಂಡ್ಗಳು ಬೇರೆ. ಲಿಂಕು ಕೂಡ ಹಾಕಿರ್ತೀನಿ, ಬೇಕಂದರೆ ನಿಮಗೆ ಮಕ್ಕಳಿಗೆ ಯಾರಿಗಾದ್ರೂ ತೋರಿಸ್ಕೋಬೋದು. ಸೊ ರಾಧಾ ಡ್ರೆಸ್ ಬಂದು ಈ ಥರ ಇದೆ, ಆರೆಂಜು. ನೀವು ಯಾರಾದರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ. ವಾಯ್ಸ್ ಒಂಥರ ಆಗಿದೆ ನನಗೆ ಅಂತ ಅನ್ನಿಸ್ತಾ ಇದೆ, ನಿದ್ದೆ ಇಲ್ಲ ರಾತ್ರಿ ಎಲ್ಲ, ಸೊ ಸ್ವಲ್ಪ ಅವಳು ಮಲಗಿರಲಿಲ್ಲ ಅಂತೇಳಿ. ಸೊ ಹಾಗಾಗಿ ಫರ್ಗೆಟ್ ಅಬೌಟ್ this, ವಾಯ್ಸನ್ನು ಮರ್ತುಬಿಡಿ, ಕ್ಷಮೆ ಇರಲಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಬೇಗ ಬೇಗನೆ. ಯೂಟ್ಯೂಬಲ್ಲಿ ಸ್ವಲ್ಪ ಲೇಟಾಗಿ ಮಾಡ್ತೀನಿ. ಸೊ ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡ್ತಿಲ್ಲ ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ನನ್ನ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ರಾಧೆ ಡ್ರೆಸ್ ಬಂದು, ರಾಧೆ ಡ್ರೆಸ್ಸಲ್ಲಿ ಯೆಲ್ಲೋ, ಬ್ಲೂ,
ತುಂಬ ಕಲರ್ಸ್ ಬರುತ್ತೆ. ಸೊ ನಾನು ಆರೆಂಜ್ ಕಲರ್ನ ತೊಗೊಂಬಂದೆ. ಫುಲ್ ಎಂಬ್ರಾಯ್ಡ್ರಿ ವರ್ಕು, ಅದರಲ್ಲಿ ಗ್ಲಾಸ್ ಮಿರರ್ ವರ್ಕ್ನ ಮಾಡಿದ್ದಾರೆ. ಅದರ ಮಧ್ಯೆ ಒಂದೊಂದು ಸ್ಟೋನ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ಲಾಗಿ. ಅಂದರೆ ಬ್ಯಾಕ್ ಸೈಡ್ ಬಂದು ಆ ಥರ ಇಲ್ಲ, ಬ್ಯಾಕ್ ಸೈಡ್ ನಾರ್ಮಲಾಗಿ ಒಂದೊಂದು ಫ್ಲವರ್ ಥರ ಮಾಡಿ ಇದು ಮಾಡಿದ್ದಾರೆ. ಗ್ರೀನ್ ಕಾಂಬಿನೇಷನ್ ಮತ್ತು blue and orange ಮಿಕ್ಸಲ್ಲಿ ಮಾಡಿದ್ದಾರೆ. ಎಲ್ಲೋನು ಥ್ರೆಡ್ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಬ್ಲೌಸು ಮತ್ತು ದುಪ್ಪಟ್ಟ ಬಂದಿದೆ. ನಾನು ಒಂದು 2 ಇಯರ್ಸ್ಗೆ ಆಗೋಷ್ಟು ತಂದಿದ್ದೀನಿ, ಸ್ವಲ್ಪ ದೊಡ್ಡದೇ ಇರಲಿ ಅವಳಿಗೆ, ನೆಕ್ಸ್ಟ್ ಇಯರ್ಗೆಲ್ಲ ಯೂಸ್ ಆಗುತ್ತೆ ಅಂತೇಳಿ. ಸೊ ಈ ಥರ ಬ್ಲೌಸ್ ಬಂದಿದೆ, ಬ್ಲೌಸಲ್ಲೂ ಕೂಡ ವರ್ಕ್ ಇದೆ. ಆ್ಯಂಡ್ ಹಿಂದೆ ಈ ಥರ ಬಂದಿದೆ, ಕಟ್ಟೋದಕ್ಕಾಗಲಿ ಆ ಥರ ಎಲ್ಲ ಹಿಂದೆ ಹೇಗೆ ಯೂಸ್ ಮಾಡ್ತಾಯಿದ್ರು ಆ ಥರ ಟೈಪಲ್ಲೇ ಬಂದಿದೆ. ಸೊ ಅದಕ್ಕೆ ಗ್ರೀನ್ ಕಲರ್ ಕಾಂಬಿನೇಷನ್ ಆಗಿ ದುಪ್ಪಟ್ಟ ಬಂದಿದೆ. ದುಪ್ಪಟ್ಟಲ್ಲಿ ಒಂದೊಂದು ಸೈಡಲ್ಲೆಲ್ಲೋ ಮಧ್ಯದಲ್ಲಿ ಒಂದೊಂದು ಫ್ಲವರ್ ಥರ ಇದು ಮಾಡಿದ್ದಾರೆ. ಸೊ ಇದು ಬಂದು ರಾಧೆ ಡ್ರೆಸ್ಸು, ತುಂಬ ಚೆನ್ನಾಗಿದೆ. ಬಟ್ಟೆನೂ ಕೂಡ ಅಷ್ಟೇ. ಕಲರ್ ಏನಾಗುತ್ತೆ ಅಂತ ಗೊತ್ತಿಲ್ಲ, ವಾಶ್ ಮಾಡಿಲ್ಲದೆ ಇರೋ ಕಾರಣ ಮಕ್ಕಳ ಬಟ್ಟೆ ಸ್ವಲ್ಪ ಈ ಥರ ಕಲರ್ ಇದ್ದಿದ್ದು ಸ್ವಲ್ಪ ಕಾಟನ್ ಬೇರೆ ಇದೆಯಲ್ವ, ಕಲರ್ ಹೋಗ್ಬೋದು ಅನಿಸುತ್ತೆ. ಸೊ ಹೀಗಿದೆ ರಾಧೆ ಡ್ರೆಸ್. ನನಗೆ ತುಂಬ ಇಷ್ಟ ಆಯಿತು, ಪರ್ಸ್ನಲಿ ನನಗೆ ಇಷ್ಟ ಆಯಿತು. ಸೊ ರಾಧೆಗೆ ಜ್ಯುವೆಲ್ಸ್ ಏನೂ ತರಲಿಲ್ಲ, ಸ್ವಲ್ಪ ನಂದೇ ಎಲ್ಲ ಮಿಕ್ಸ್ ಇತ್ತು, ಅದನ್ನು ಮಾಡೋಣ ಅಂತೇಳಿ ಕೃಷ್ಣಗೆ ಡ್ರೆಸ್ ತಂದಿದ್ದೀನಿ. ಕೃಷ್ಣದು ಇದು ಚಿಕ್ಕದಿತ್ತು, ಸೊ ಚಿಕ್ಕದೇ ತೊಗೊಂಡೆ. ಇದೇನು ಆಗುತ್ತೋ ಇಲ್ಲೋ, ರಿಟರ್ನ್ ಮಾಡ್ತಾರೋ ಏನೋ ನಮ್ಮ ಮನೆಯವ್ರು ಅನ್ನೋದು ಗೊತ್ತಿಲ್ಲ. ಬಟ್ ಇವಾಗ ಏನೂ ಮಾಡೋಕ್ಕಾಗಲ್ಲ, ಇರಲಿ ಅಂತ ಹೇಳಿದ್ರು. ವೇಸ್ಟು ಸ್ವಲ್ಪ ಚಿಕ್ಕದನ್ನಿಸ್ತಿದೆ, ಇಲ್ಲ ದಾರ ಏನಾದರೂ ಕಟ್ ಮಾಡಿ ಎಲ್ಲಾದರೂ ಇದು ಮಾಡೋ ಥರ ಮುಂದೆ ಇದು ಮಾಡಬೇಕಷ್ಟೆ. ಸೊ ಧೋತಿ ಬಂದಿದೆ, ಬ್ಲೂ ಕಲರ್ ಆರ್ಡ್ರ್ ಮಾಡಿದ್ದೆ. ಇದರಲ್ಲೂ ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬ ಇರುತ್ತೆ. ವೆರೈಟೀಸ್ ಆಫ್ ಕೃಷ್ಣ ಡ್ರೆಸ್ಸು ಕೂಡ ಇರುತ್ತೆ, ಫುಲ್ ಡ್ರೆಸ್ಸು, ಆಫ್ ಡ್ರೆಸ್ ಆ ಥರ ಎಲ್ಲ. ಸೊ ಇದರಲ್ಲಿ ಒಂದು ನಾನು ಆಫ್ ಡ್ರೆಸ್ನ ಮಾಡಿದ್ದು. ಇದರಲ್ಲಿ ತುಂಬ ಐಟಮ್ಸ್ ಜ್ಯುವೆಲ್ಸ್ ಎಲ್ಲ ಬಂದಿದೆ. Because ನನ್ನ ಹತ್ರ ಆ ಥರದ ಜ್ಯುವೆಲ್ಸು ಗರ್ಲ್ಸ್ಗೆ ಮ್ಯಾಚ್ ಮಾಡ್ಬೋದು. ಆ ಮಧ್ಯದಲ್ಲಿ ಧೋತಿ ಪಕ್ಕದಲ್ಲಿ ಹಾಕಿರ್ತಾರಲ್ವ, ಅದಕ್ಕೆ ಇದು ಬಂದಿದೆ. ಸೊ ಇದು ಇದು ಮಾಡ್ಕೋಬೋದು. ಆ ಮಧ್ಯದಲ್ಲಿ ಒಂಥರ ಫ್ರಿಲ್ ಥರ ಬಂದಿರುತ್ತಲ್ಲ ಧೋತಿ ಮಧ್ಯೆ ಹಾಕೋಕ್ಕೆ, ಅದು. ಇದು ರೆಡ್ ಕಾಂಬಿನೇಷನ್ ಬ್ಲೂ ಕಾಂಬಿನೇಷನಲ್ಲಿ ಬಂದಿದೆ. ಸೊ ಅದಾದಮೇಲೆ ಈ ಥರ ಒಂದು ಶಾಲ್ನ ಹಾಕಿರ್ತಾರಲ್ವ, ಆ ಶಾಲ್ ಕೂಡ ಬಂದಿದೆ ರೆಡ್ ಮತ್ತು ಗೋಲ್ಡನ್ ಇದರಲ್ಲಿ. ಸೊ ಹಾರ ಈ ಥರ ಬಂದಿದೆ, ಕೃಷ್ಣ ಹಾರ ಹಾಕಿರ್ತಾರಲ್ವ ಅದು. ಅದಾದಮೇಲೆ ಪೇಟ ಅಲ್ಲ, ಕಿರೀಟ ಬರುತ್ತಲ್ಲ ಅದು. ಅದಾದಮೇಲೆ ನವಿಲ್ಗರಿನೂ ಕೂಡ ಅವರೇ ಕೊಟ್ಟಿದ್ದಾರೆ. ಸೊ ನಾನೆಲ್ಲ ಇತ್ತಲ್ವ ಅಂತೇಳಿ ಒಂದರಲ್ಲೇ ಪ್ಯಾಕ್ ಆರ್ಡರ್ ಮಾಡಿದ್ದು ಇದನ್ನು. ಸೊ ನವಿಲ್ಗರಿ ಕೂಡ ಕೊಟ್ಟಿದ್ದಾರೆ. ಮಾಡಬೇಕು ಈ ವೀಕಲ್ಲಿ. ಕೊಳಲು ಕೂಡ ಕೊಟ್ಟಿದ್ದಾರೆ, ಸೌಂಡ್ ಮಾಡಿದ್ರೆ ಎದ್ಬಿಡ್ತಾಳೆ. ಸೊ ಆಮೇಲೆ ತೋಳು ಬಂದು ಬರುತ್ತಲ್ಲ ಇಲ್ಲಿಗೆ ಹಾಕೋದು, ಅದನ್ನು ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಕೃಷ್ಣ ಡ್ರೆಸ್ಸಲ್ಲಿ ಇಷ್ಟು ಬಂದಿದೆ. ನಾನು ಅದಕ್ಕೆ ಇದನ್ನು
ಗರ್ಲ್ ಥರನೂ ಯೂಸ್ ಮಾಡ್ಬೋದು ಹ್ಯಾಂಡ್ಗೆಲ್ಲ. ಬರೀ ಅದನ್ನು ಡ್ರೆಸ್ ತರಿಸ್ಕೊಂಡೆ. ಮತ್ತು ಇವು ಕೃಷ್ಣಾಗೆ ಅಂತೇಳಿ ಫುಲ್ ತರಿಸ್ಕೊಂಡೆ. ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು ಇದೆಲ್ಲ. ಮತ್ತು ಚಿಕ್ಕ ಮಗು ಅಲ್ವಾ, ಈಗ ಮಾಡಿದ್ರೆ ಮಾಡ್ದಂಗೆ ನೆಕ್ಸ್ಟ್ ಎಲ್ಲ ಮಾಡೋಕ್ಕಾಗುತ್ತೋ ಇಲ್ವೋ ದೊಡ್ಡವರಾಗ್ತಾ ಆಗ್ತಾ. ಸೊ ಇವೆಲ್ಲ ಒಂದು ರಿಮೆಂಬರೆನ್ಸ್ನ ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ಇಷ್ಟು ಐಟಮ್ನ ತರಿಸ್ಕೊಂಡಿದ್ದೀನಿ ರಾಧಾಗೆ ಮತ್ತು ಕೃಷ್ಣಗೆ. ಎರಡನ್ನೂ ಮಾಡಬೇಕು, ಯಶೋಧ ನನಗೂ ಮಾಡ್ಕೋಬೇಕು. ಬಟ್ ಫೋಟೋಶೂಟ್ ಮಾಡೋಣ ಅನ್ಸಿದ್ವಿ, ಸ್ವಲ್ಪ ಪ್ರೈಸ್ ಎಲ್ಲ ಹೈ ಹೇಳ್ತಿದ್ದಾರೆ. ನೋಡೋಣ ಮಾಡಿಸ್ತೀವೋ ಇಲ್ವ ಅಂತ ಇನ್ನೂ ಡ್ಯಾಮ್ ಶೋರ್ ಗೊತ್ತಿಲ್ಲ. ಮಾಡಿಸಿದ್ರು ಮಾಡಿಸ್ಬೋದು, ಇಲ್ಲ ಅಂದರೂ ಇಲ್ಲ. ಸೊ ಮನೇಲೇ ನಾನು ಇದೆಲ್ಲ ಸೆಟಪ್ಪು ತೋರಿಸ್ತೀನಿ ರೀ. ವರಮಹಾಲಕ್ಷ್ಮಿಗೆ ಮಾಡಿದ್ನಲ್ವ ಸೆಟಪ್, ಅದನ್ನೇನು ಚೇಂಜ್ ಮಾಡಿಲ್ಲ, because ಇವಳ್ದು ಇದು ಮಾಡಬೇಕಂತಾನೆ. ಹಾಗೆ ಮತ್ತೆ ಎಲ್ಲ ಮಾಡಬೇಕು ಅಂತೇಳಿ ಇನ್ನೇನು 1 ವೀಕ್ ಇದೆ ಅಂತೇಳಿ ಮಾಡಿಲ್ಲ. 1 ವೀಕ್ ಅಂದರೆ ಇವತ್ತು ಲೆಕ್ಕ ಹಾಕ್ಕೊಂಡ್ರೆ ಇನ್ನೊಂದು 4-5 ಡೇಸ್ ಇದೆ ಅಂತ ಹೇಳ್ಬೋದು. <laughs> ಮೇ ಬಿ ನಾನು ವಾಯ್ಸ್ ಓವರ್ ಕೊಡ್ತಿರೋದು ಇದ್ರ ಮೇಲೆ ನೋಡಿಕೊಂಡು. ಅದಕ್ಕೆ ಅಲ್ಲಿ ಬ್ಯಾಕ್ ಡ್ರಾಪ್ ಎಲ್ಲ ಇದೆಯಲ್ಲ ಹಾಗೆ ಬಿಟ್ಟಿದ್ದೀನಿ. ನೋಡೋಣ, ಆದರೆ ಮನೇಲಿ ಮಾಡೋದು ಇಲ್ಲ ಮಾಡಿಸೋದು ಆಚೆ ನೋಡೋಣ. ನಾನು ರಾಖಿ ಹಬ್ಬದ್ದು ನಮ್ಮ ಮನೇಲಿ ನನ್ನ ಮಗಳಿಗೆ ಮೊದಲನೇ ರಾಖಿ ಹಬ್ಬ ಆಯ್ತಲ್ವ, ಅದನ್ನೇ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಇದೆಲ್ಲ ರಾಧಾ ಡ್ರೆಸ್ ಎಲ್ಲ ತರಿಸಿದ್ದೀನಿ. ಸೊ ಯಾವಾಗ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ಹಬ್ಬದ ದಿನವೇ ಮಾಡ್ತೀನಿ, ಇಲ್ಲ ಅಂದರೆ ಒಂದು 2-3 ಡೇಸ್ ಆಗೇ ಆಗುತ್ತೆ. Because ಮಗುನ ಇಟ್ಕೊಂಡು ಇವಾಗ ವಾಯ್ಸ್ ಓವರೆಲ್ಲ ಕೊಡೋದು ತುಂಬ ಕಷ್ಟ ಆಗ್ತಾಯಿದೆ. ನಮ್ಮನೆಯವ್ರು ಅಂತಿದ್ದಾರೆ ಬೇರೆ, ನಿಮ್ಮ ವೀಡಿಯೋಗಳನ್ನ ನೋಡ್ತಿರೋದು ಅಷ್ಟರಲ್ಲೇ ಇದೆ, ಈ ಥರ ಕಷ್ಟಪಟ್ಟು ರಾತ್ರಿ 1 ಗಂಟೆ 2 ಗಂಟೆಲ್ಲ ವಾಯ್ಸ್ ಓವರ್ ಕೊಡೋದೆಲ್ಲ ಅವಶ್ಯಕತೆ ಇಲ್ಲ. ಸೊ ಅಂಥದ್ದೇನಿಲ್ಲ, ನಿಮ್ಮ ಹಾಬಿಗೆ ನಾನೇನು ತಡೆ ಮಾಡಿಲ್ಲ, ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಅದನ್ನು ಬಿಟ್ಟು ಹೆಲ್ತೆಲ್ಲ ಹಾಳು ಮಾಡಿಕೊಂಡು ಮಾಡಬೇಕು ಅನ್ನೋ ನೆಸೆಸರಿ ಏನೂ ಇಲ್ಲ. ದೇವರು ಸಾಕಾದಷ್ಟು ನಮಗೆ ಕೊಟ್ಟಿದ್ದಾನೆ, ಅದನ್ನೇ ಇದು ಮಾಡ್ಕೊಳ್ಳೋಣ ಅಂತ. ಸೊ ಹೆಂಗೋ ಅವ್ರು ಇಲ್ಲದೇ ಇದ್ದಾಗ ಹಿಂಗೆ ಡೇ ಟೈಮು ಆ ಥರ ಎಲ್ಲ ಮಾಡಿಕೊಂಡು ಅವ್ರು ಮಲ್ಗದ ಮೇಲೆ ಎಲ್ಲ ಏನೇನೋ ಮಾಡ್ತಿದ್ದೀನಿ ನನಗಿಷ್ಟ ಆಗಿದ್ದ ಕೆಲಸ ಅಂತೇಳಿ. ಸೊ ನೋಡಬೇಕಲ್ವ, ಎಲ್ಲರಿಗೂ ಒಂದು ಗಿಡ ಹಾಕಿದ ತಕ್ಷಣ ದೊಡ್ಡ ಮರ ಆಗ್ಬಿಡಲ್ಲ. ಬೀಜ ನೆಟ್ಟು ಸಸಿ ಅಂದರೆ ಬೇರು ಬಂದು ಮೊಳಕೆ ಹೊಡೆದು ಬೇರು ಬಂದು ಗಿಡ ಆಗಿ ಬೆಳಿಬೇಕಲ್ವ. ಸೊ ಹಾಗಾಗಿ ನಾನು ಕೂಡ ಟ್ರೈ ಮಾಡ್ತಿದ್ದೀನಿ. ಸೊ ಓಲೆ ಹಾಕ್ಯಾರ ನಿನ್ನೆ ಬರ್ಡೇಗೆ ಅಂತೇಳಿ ಗೋಲ್ಡ್ ಇಯರಿಂಗ್ಸ್ನ ಬಿಚ್ಚಿದ್ರೆ ನನಗೆ ಇದೇ ಪ್ರಾಬ್ಲಮ್ ಆಗೋದು. ಮ್ಯಾಚಿಂಗ್ ಡ್ರೆಸ್ಗೆ ಅಂತ ಹೇಳಿ ಹಾಕ್ತೀವಲ್ವ, ಸೊ ಆಮೇಲೆ ಮತ್ತೆ ಗೋಲ್ಡ್ ಇಯರಿಂಗ್ಸ್ ಹಾಕೊಳ್ಳೋದೇ ಮರ್ತ್ಬಿಡ್ತೀವಿ, ನಾರ್ಮಲಾಗಿ ಹಿಂಗೆ ಬರೀ ಕಿವಿಲಿ ಇದ್ಬಿಡ್ತೀವಿ. ನನ್ನ ಕತೆ ಯಾವಾಗಲೂ ಇದೇನೆ, ಹಾಕಬೇಕು. ಸೊ ಮತ್ತೆ ಇವಾಗ ಏನಾದರೂ ಆಚೆ ಹೋಗ್ಬೇಕಂದ್ರೆ ಡ್ರೆಸ್ ಮ್ಯಾಚಿಂಗ್ ಮಾಡಬೇಕಂದ್ರೆ ಬಿಚ್ಚಲೇಬೇಕು. ಸೊ ಅದೇ ಕತೆ ಆಗಿ ನನ್ನ ಗೋಲ್ಡ್ ಇಯರಿಂಗ್ಸ ಯಾವಾಗಲೂ ಹಾಕಿರ್ತೀನಿ, ಒಂದನೇ ಯಾವಾಗಲೂ ತೆಗಿಯೋಕೆ ಹೋಗಲ್ಲ, ಬಟ್ ಈ ಸರಿ ತೆಗ್ದಿದ್ದೀನಿ, ನೋಡೋಣ ಯಾವಾಗ ಹಾಕೋತೀನಿ ಅಂತ ಗೊತ್ತಿಲ್ಲ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.